ಮೊದಲ ಮರದ ಅರಮನೆಯನ್ನು ವಾಡಿಯರ್ ವಂಶವು ನಿರ್ಮಿಸಿತು. ಒಂದು ಸಾವಿರದ ಏಳುನೂರ ತೊಂಬತ್ತರ ದಶಕ ಟಿಪ್ಪು ಸುಲ್ತಾನರ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟ ಸೌಂದರ್ಯ ವಿಲಾಸ ಅರಮನೆ ಮಿಂಚಿನ ಆಘಾತದಿಂದ ನಾಶವಾಯಿತು. ಒಂದು ಸಾವಿರದ ಎಂಟುನೂರ ಒಂದು ಮಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಹೊಸ ಮರದ ಅರಮನೆ ನಿರ್ಮಾಣಗೊಂಡಿತು. ಒಂದು ಮೈಸೂರಿನ ದೇವರಾಜ ಮಾರುಕಟ್ಟೆ ರಾಜ್ಯದ ಅತ್ಯಂತ ಹಳೆಯ ಮತ್ತು ಸಾಂಪ್ರದಾಯಿಕ ವಾಣಿಜ್ಯ ಕೇಂದ್ರಗಳಲ್ಲಿ ಒಂದಾಗಿದೆ. ಮೈಸೂರು ಅರಸರ ಕಾಲದಲ್ಲಿ ಮಹಾರಾಜ ಚಿಕ್ಕದೇವರಾಜ ಒಡೆಯರ್ ಅವರ ಹೆಸರಿನಲ್ಲಿ ಈ ಮಾರುಕಟ್ಟೆಗೆ ದೇವರಾಜ ಮಾರುಕಟ್ಟೆ ಎಂದು ನಾಮಕರಣ ಮಾಡಲಾಯಿತು. ಹಳೆಯ ಮೈಸೂರು ಕಾಯಿ Temple ಎಂದರೆ ಮೈಸೂರಿನ ಹತ್ತಿರದ ಚಾಮುಂಡಿ ಬೆಟ್ಟದಲ್ಲಿ ಇರುವ ಪ್ರಾಚೀನ ಚಾಮುಂಡೇಶ್ವರಿ ದೇವಾಲಯವನ್ನು ಸೂಚಿಸುತ್ತದೆ. ಇದು ದುರ್ಗಾದ ಅವತಾರವಾದ ದೇವಿ ಚಾಮುಂಡೇಶ್ವರಿಗೆ ಸಮರ್ಪಿತವಾದ ಮಹತ್ವದ ಹಿಂದೂ ದೇವಾಲಯವಾಗಿದ್ದು, ನಂದಿಯ ಏಕಶಿಲಾ ಪ್ರತಿಮೆ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದ್ದು, ಕನಿಷ್ಠ ಮುನ್ನೂರ ಐವತ್ತು ವರ್ಷಗಳಷ್ಟು ಹಳೆಯದು ಎಂದು ಅಂದಾಜಿಸಲಾಗಿದೆ. ಇದು ಒಂದು ಸಾವಿರದ ಆರುನೂರ ಐವತ್ತೊಂಬತ್ತು ರಿಂದ ಒಂದು ಸಾವಿರದ ಆರುನೂರ ಎಪ್ಪತ್ಮೂರು ರವರೆಗೆ ಆಳಿದ ದೊಡ್ಡ ದೇವರಾಜ ವಾಡಿಯರ್ ಅವರ ಕಾಲದಲ್ಲಿ ಕಲ್ಲಿನಿಂದ ಕೆತ್ತಿಸಲಾಯಿತು. ಲಲಿತ ಮಹಲ್ ಪ್ಯಾಲೇಸ್ ಮೈಸೂರು ರಾಜವಂಶದ ಐಶ್ವರ್ಯ, ಕಲಾತ್ಮಕ ರುಚಿ ಮತ್ತು ವಾಸ್ತುಶಿಲ್ಪದ ಎಐಯನ್ನು ಪ್ರತಿಬಿಂಬಿಸುವ ಅತ್ಯಂತ ಭವ್ಯ ಅರಮನೆಗಳಲ್ಲಿ ಒಂದಾಗಿದೆ. ಮೈಸೂರು ಮಹಾರಾಜ ಕೃಷ್ಣರಾಜ ಒಡೆಯರ್ ಐವಿ ಅವರ ಆಡಳಿತ ಕಾಲದಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ವಕ್ರೋ ಮತ್ತು ಇತರ ರಾಜ್ಯ ಅತಿಥಿಗಳನ್ನು ಆತಿಥ್ಯ. ಹೊತ್ತಾರೆಯ ಸುವರ್ಣ ಬೆಳಕಿನಲ್ಲಿ ಕಾವೇರಿ ನದಿ ಮಿನುಗುತ್ತಾ, ಅದರ ಮೇಲೆ ರಾಜಮನೆತನದ ಹೆಮ್ಮೆಯಂತೆ ನಿಂತಿರುವ ಕೆಆರ್ಎಸ್ ಅಣೆಕಟ್ಟು ನಿಧಾನವಾಗಿ ಕಣ್ಣಿಗೆ ಬಿದ್ದಂತೆ ಕಾಣುತ್ತದೆ. ಮಂಜಿನ ಮಧ್ಯೆ ದೂರದ ಬೃಂದಾವನ ಉದ್ಯಾನದ ನೀರಾಟ, ಸ್ವಲ್ಪ ಗಾಳಿಯಲ್ಲಿ ಅಲೆದಾಡುವ ಹೂಗಳ ಸುಗಂಧ, ಇವೆಲ್ಲವೂ ಸೇರಿ ಕನಸಿನ ದೃಶ್ಯವನ್ನ. ಸೂರ್ಯೋದಯದ ಕಿರಣಗಳು ಕ್ಯಾಂಪಸ್ನ ಹಸಿರು ಆವರಣದ ಮೇಲೆ ಹರಡಿದಂತೆ, ಜ್ಯೂಬಿಲಿ ಇನ್ಸ್ಟಿಟ್ಯೂಟ್ ತನ್ನ ಸಂವೇದನಾತ್ಮಕ ವಾತಾವರಣದಲ್ಲಿ ಮಿನುಗುತ್ತದೆ. ನಿಧಾನವಾಗಿ ಚಲಿಸುವ ಕ್ಯಾಮೆರಾ ಕಟ್ಟಡದ ಅದ್ಭುತ ಆಕೃತಿ, ವಿಸ್ತಾರವಾದ ಮೈದಾನಗಳು ಮತ್ತು ಆಧುನಿಕ ತರಗತಿಗಳನ್ನು ಒಂದೊಂದಾಗಿ ಅನಾವರಣಗೊಳಿಸುತ್ತದೆ.